ಶ್ರೀ ಬಸವೇಶ್ವರ ದೇವಸ್ಥಾನ ಖಿಳೆಗಾಂವ್ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಮಹಾರಾಷ್ಟ್ರ ಗಡಿಗೆ ಹೊಂದಿಕೊಂಡಿರುವ ಪುಣ್ಯಕ್ಷೇತ್ರ. ಈ ಗ್ರಾಮದಲ್ಲಿ ಬಸವಣ್ಣನ ಸ್ವಯಂಭೂ ಮೂರ್ತಿ ಐತಿಹಾಸಿಕ ಹಿನ್ನೆಲೆ ಸಾರುತ್ತದೆ. ವರ್ಷದಲ್ಲಿ ಎಂಟು ತಿಂಗಳು ಎರಡು ಸಲ ಪೂಜೆ ನೆರವೇರಿದರೆ, ಇನ್ನುಳಿದ ನಾಲ್ಕು ತಿಂಗಳು ಅಂದರೆ ಶಿವರಾತ್ರಿಯಿಂದ ಮೃಗಶಿರ ಮಾಸದವರೆಗೆ ಮೂರು ಬಾರಿ ಕಡಲೆ, ಉದ್ದಿನಬೇಳೆ, ಅಕ್ಕಿ ಮತ್ತು ಹೂವಿನ ಶೃಂಗಾರದೊಂದಿಗೆ ನಿತ್ಯ ಪೂಜೆ ಭಕ್ತರ ಗಮನ ಸೆಳೆಯುತ್ತದೆ. ದೇವಸ್ಥಾನದ ಪ್ರಾಂಗಣದಲ್ಲಿ ಹಲವಾರು ದಪ್ಪ ಕಂಬಗಳಿದ್ದು ಅವುಗಳ ಮೇಲೆ ಪ್ರಸಿದ್ಧ ವಚನಕಾರರ ವಚನಗಳನ್ನು ಬರೆಯಲಾಗಿದೆ. ಇಲ್ಲಿನ ಕತೆ ಈ ರೀತಿಯಾಗಿದೆ. ಡವಳಪ್ಪಜ್ಜ ಹಲವಾರು ಆಕಳುಗಳನ್ನು ಸಾಕಿದ್ದ. ಅದರಲ್ಲಿ ಒಂದು ಆಕಳು ಪ್ರತಿದಿನ ರಾತ್ರಿ ಡವಳಪ್ಪಜ್ಜನ ಹೊಲಕ್ಕೆ ಹೋಗಿ ಅಲ್ಲಿದ್ದ ಹುತ್ತಕ್ಕೆ ಹಾಲುಣಿಸ್ತಾ ಇತ್ತು. ಒಂದು ದಿನ ರಾತ್ರಿ ಡವಳಪ್ಪಜ್ಜ ಆ ಹಸು ಹುತ್ತಕ್ಕೆ ಹಾಲುಣಿಸೋ ದೃಶ್ಯವನ್ನ ಕಂಡನು. ಇಲ್ಲೇನಾಗ್ತಾ ಇದೆ ಅಂತ ಭಯಪಟ್ಟು ಮನೆಗೆ ಮರಳಿದನು. ನಿದ್ದೆಯಲ್ಲಿದ್ದಾಗ ಒಂದು ಕನಸನ್ನ ಕಾಣ್ತಾನೆ. ಆ ಕನಸಿನಲ್ಲಿ ದೇವವಾಣಿಯನ್ನ ಕೇಳ್ತಾನೆ, ನಿನ್ನಲ್ಲಿರುವ ಹಸು ಸಾಮಾನ್ಯವಾದದ್ದಲ್ಲ, ಅದು ಸಾಕ್ಷಾತ್ ದೇವಲೋಕದ ಕಾಮಧೇನು ಆಗಿದೆ. ಅದು ಪ್ರತಿದಿನ ಬಂದು ನನಗೆ ಹಾಲುಣಿಸುತ್ತಿದ್ದು ಈ ಹುತ್ತದಿಂದ ನನಗೆ ನೀನು ಮುಕ್ತಿ ಕೊಡು ಎಂದು. ಡವಳಪ್ಪ ಡವಳಪ್ಪಜ್ಜ ಮರುದಿನ ತನ್ನ ಮಡದಿಗೆ ವಿಷಯವನ್ನ ತಿಳಿಸಿ ಇಬ್ಬರೂ ಸೇರಿ ಹೊಲಕ್ಕೆ ಹೋಗಿ ಆ ಹುತ್ತವನ್ನ ಕೆಡುತ್ತಾರೆ. ಅದರಲ್ಲಿ ಒಂದು ಬಸವಣ್ಣನ ಮೂರ್ತಿ ಸಿಗುತ್ತದೆ. ಅಜ್ಜ ಈ ಮೂರ್ತಿಯನ್ನ ತಂದು ಪ್ರತಿಷ್ಠಾಪಿಸ್ತಾನೆ. ಆ ಮೂರ್ತಿ ದಿನೇ ದಿನ ಬೆಳೀತಾ ಸಾಗುತ್ತೆ. ಈ ವಿಷಯ ಸುತ್ತಮುತ್ತಲೆಲ್ಲ ಹರಡಿ ಸಾಕಷ್ಟು ಭಕ್ತರು ಬಸವಣ್ಣನ ದರ್ಶನಕ್ಕೆ ಬರಲು ಆರಂಭಿಸ್ತಾರೆ. ಈ ಸುದ್ದಿ ಬಿಜಾಪುರದ ಸುಲ್ತಾನನ ಕಿವಿಗೂ ಬೀಳುತ್ತೆ. ಸುಲ್ತಾನ ಇದನ್ನು ಪರೀಕ್ಷಿಸಬೇಕು ಅನ್ಕೊಂಡು ಆ ಮಂದಿರಕ್ಕೆ ಭೇಟಿ ನೀಡ್ತಾನೆ. ತನ್ನಲ್ಲಿದ್ದ ಬರ್ಚಿಯಿಂದ ಎರಡು ಬಾರಿ ಬಸವಣ್ಣನ ಮೂರ್ತಿಗೆ ಚುಚ್ಚಿದಾಗ ಒಂದು ಬದಿಯಲ್ಲಿ ಹಾಲು, ಇನ್ನೊಂದು ಬದಿಯಲ್ಲಿ ರಕ್ತ ಚಿಮ್ಮುತ್ತೆ. ಅವನು ನೈವೇದ್ಯವಾಗಿ ಇಟ್ಟಿದ್ದ ಮಾಂಸದಡಿಗೆ ದಾಸವಾಳದ ಹೂಗಳಾಗಿ ಅದರಿಂದ ಹೊರಬಂದ ಜೇನುನೊಣಗಳು ಸುಲ್ತಾನನನ್ನ ಕಚ್ಚಲು ಆರಂಭಿಸುತ್ತೆ. ಸುಲ್ತಾನ ತನ್ನ ತಪ್ಪಿಗೆ ಕ್ಷಮೆ ಕೇಳಿ ಪಶ್ಚಾತ್ತಾಪಪಟ್ಟು ದೇವಸ್ಥಾನದ ಉದ್ಧರಣೆಗಾಗಿ ಸಾಕಷ್ಟು ಧನಸಹಾಯವನ್ನ ಮಾಡಿದ ಅಂತ ನಾವು ಕೇಳ್ತೀವಿ. ಸಾಧ್ಯವಾದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ಧನ್ಯವಾದ.